ಹುಬ್ಬಳ್ಳಿಯಲ್ಲಿ ಆಕಾಶ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಂಟು ಜನರ ಬಂಧನ ಆಗಿದೆ. ಸೊ ಹನ್ನೆರಡು ಜನ ಆರೋಪಿಗಳ ಪೈಕಿ ಎಂಟು ಜನ ಈಗ ಅರೆಸ್ಟ್ ಆಗಿದೆ. ಸೊ ಹುಬ್ಬಳ್ಳಿಯಲ್ಲಿ ಆಕಾಶ್ ಮಠಪತಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹನ್ನೆರಡು ಜನರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಅದರಲ್ಲಿ ಎಂಟು ಮಂದಿಯ ಬಂಧನ ಆಗಿದೆ. ಅರ್ಜುನ್ ಮಳಗಿ, ಸಂಜು ಕೊಪ್ಪದ್, ಇನ್ನು ರಾಹುಲ್ ವಿನಾಯಕ ತಾಳಿಕೋಟಿ, ಮನೋಜ್, ಮೌನೇಶ್, ಮಹೇಶ್ ಹಾಗೂ ಕಾರ್ತಿಕ್ ಬಂಧಿತ ಆರೋಪಿಗಳು. ಪೊಲೀಸ್ ಕಮಿಷನರ್ ರೇಣುಕಾ ಸುಕುಮಾರ್ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹನ್ನೆರಡು ಜನರ ಮೇಲೆ ಎಫ್ಐಆರ್ ದಾಖಲಾಗತ್ತೆ. ಸೊ ಎಂಟು ಮಂದಿಯ ಸೊ ಬಂಧನ ಆಗಿರುವಂಥದ್ದು. ಸೊ ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಅಲ್ಲಿ ಬೆಳಗ್ಗೆಯಿಂದ ಪ್ರತಿಭಟನೆ ಮೇಲೆ ಪ್ರತಿಭಟನೆ ಆಗಿದೆ. ಅದರ ಜೊತೆಗೆ ಈಗ ಅರ್ಜುನ್ ಮಳಗಿ, ಸಂಜು ಕೊಪ್ಪದ್, ರಾಹುಲ್ ವಿನಾಯಕ ತಾಳಿಕೋಟಿ, ಮನೋಜ್, ಮೌನೇಶ್, ಮಹೇಶ್ ಹಾಗೂ ಕಾರ್ತಿಕ್ ಬಂಧಿತ ಆರೋಪಿಗಳು. ಅಂದ್ರೆ ಎಂಟು ಜನ ಅಂದ್ರೆ ಎಂಟು ಜನರಿಗೆ ಬಂಧನ ಮಾಡಲಾಗಿದೆ. ಪೊಲೀಸ್ ಕಮಿಷನರ್ ರೇಣುಕಾ ಸುಕುಮಾರ್ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್.
ನಿನ್ನೆ ಓಲ್ಡ್ ಹುಬ್ಳಿ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ ಐ ಆರ್ ಅಲ್ಲಿ ಒಟ್ಟು ಹನ್ನೆರಡು ಜನರ ಹೆಸರನ್ನ ಕೊಟ್ಟಿದ್ದಾರೆ ಡಿಸೀಸ್ಡ್ ಅವರ ತಂದೆಯವರು. ಸೊ ಹನ್ನೆರಡು ಜನರ ಪೈಕಿ ಎಂಟು ಜನ ಎಂಟು ಜನನ್ನ ನಿನ್ನೆ ರಾತ್ರಿ ಬೆಳಗಿನ ಜಾವ ನಾವು ಅರೆಸ್ಟ್ ಮಾಡಿದ್ದೀವಿ. ಅವರ ಹೆಸರು ಅರ್ಜುನ್ ಮಳಗಿ, ಸಂಜು ಕೊಪ್ಪದ್, ರಾಹುಲ್ ಕಾಂಬ್ಳೆ, ವಿನಾಯಕ್ ತಾಲಿಕೋಟಿ, ಮನೋಜ್, ಚಮಕ್ ಅಲಿಯಾಸ್ ಮೌನೇಶ್, ಮಹೇಶ್, ಕಾರ್ತಿಕ್ ರಾಜ್ಪುತ್. ಎಲ್ಲರೂ ಇವರು ಸಾಕಿನ್ ಲೋಹಿಯಾ ನಗರದವರು. ಇವರು ಎಂಟು ಜನ ಸೆಕ್ಯೂರ್ ಆಗಿದ್ದಾರೆ. ಅದನ್ನು ಹೊರತುಪಡಿಸಿ ಇನ್ನು ನಾಲ್ಕು ಜನ ಯಾರು ಡಿಸೀಸ್ಡ್ ಆಕಾಶ್ ಇದ್ದಾರೆ, ಅವರ ಅತ್ತೆ, ಮಾವ, ಹೆಂಡತಿ ಮತ್ತು ಹೆಂಡತಿ ತಮ್ಮನ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರದ್ದು ಕುಮ್ಮಕ್ಕಿಂದ ಆಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. So in the course of investigation further ಪ್ರೋಸೆಸ್ನ ನಾವು ಮಾಡ್ತೀವಿ.
ಈಗ ಈಗ ಅರೆಸ್ಟ್ ಆದ್ರಲ್ಲ ಅವ್ರ ಫ್ರೆಂಡ್ಸಾ ಮೇಡಮ್ ಆಕಾಶ್?
ಎಲ್ಲರೂ ಫ್ರೆಂಡ್ಸು, ಎಲ್ಲರೂ ಆಕಾಶ್ನ ಫ್ರೆಂಡ್ಸ್.
ಮೇಡಮ್, ಇದು ಕೊಲೆ ಉದ್ದೇಶಪೂರ್ವಕವಾಗಿತ್ತು ಅಥವಾ ಅಚಾನಕ್ ಆಗಿತ್ತು?
ನೋಡೋಣ, ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ಮೇಲೆ ನಾವು ಕರೆಕ್ಟಾಗಿ ಹೇಳಕ್ಕೆ ಬರುತ್ತೆ. ಪ್ರೈಮ ಫೇಶಿ ಡಾಕ್ಟರ್ ಅವರ ಒಪಿನಿಯನು ಬಾಡಿ ಮೇಲೆ ಯಾವುದು ಇಂಜುರಿ ಇಲ್ಲ ಅಂತ ಹೇಳಿ, ಅಂದರೆ ಡೆತ್ ಕಾಸ್ ಮಾಡುವಂತಹ ಇಂಜುರಿ ಯಾವುದೂ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. But we are waiting for the
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.